ನಾನಾಗಲೇ ಹೇಳಿದ್ದೀನಿ, ಈ ಬೆಲೆ ಏರಿಕೆದು ಏನು ಎಲ್ಲ ಉತ್ಪನ್ನಗಳು ಸಹ ನೀವು ನೋಡೋಕೆ ಹೋದರೆ ಹಾಲು, ಪೆಟ್ರೋಲು, ಏನು ಇವಾಗ ಈ ಬಸ್ಸು ಏನು ಫೇರ್ ಇದೆ ಅದನ್ನು ಸಹ ಅವರು ಏರಿಕೆ ಮಾಡಿರೋದು ಇದು ಖಂಡನೀಯ. ಕಾರಣಾಂತರದಿಂದ ಅವರು ಈ ಗ್ಯಾರಂಟಿ ಯೋಜನೆ ಅದರ ಬೆಂಬಲಕ್ಕಾಗಿ ಇದು ಬೇರೆ ಕಡೆಯಿಂದ ಹಣ ಉತ್ಪಾದಿಸುವಂಥದ್ದು ಆಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಅವರು ನಿಜವಾಗ್ಲೂ ಒಂದು ಪರಿಶೀಲನೆ ಮಾಡಬೇಕಾಗಿದೆ. ಯಾವ ಯಾವ ಯೋಜನೆ ತಮ್ಮ ಏನು ಆರ್ಥಿಕ ಒಂದು ಚೌಕಟ್ಟಿನಲ್ಲಿ ಅದಕ್ಕೆ ಸಾಧ್ಯವಾಗುತ್ತೋ ಇಲ್ವೋ ಅಂತ ಪರಿಶೀಲನೆ ಮಾಡಬೇಕಾಗಿರುವಂಥದ್ದು ಸಮಯ. ರಾಜ್ಯದ ಒಂದು ಸಮಸ್ತರಿಗೆ ಅವರ ಹಿತಕ್ಕಾಗಿ ಯೋಜನೆಗಳನ್ನು ಸ್ಥಾಪನೆ ಮಾಡಬೇಕಾಗಿರೋದು ಒಂದು ಸರ್ಕಾರದ ಉದ್ದೇಶ. ಅದಕ್ಕಾಗಿ ಈ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಿದ್ರೆ ಉತ್ತಮ ಅಂತ ನಾವು ಭಾವಿಸ್ತೀವಿ.
ಅಂದ್ರೆ ಗ್ಯಾರಂಟಿ ಯೋಜನೆಗಳ ಪುನರ್ ಪರಿಶೀಲನೆ ಆಗಬೇಕು.
ಅವರು ಗ್ಯಾರಂಟಿಯ ಒಂದು ಆಧಾರ ಮೇಲೆ ಚುನಾವಣೆ ಗೆದ್ದಿದ್ದಾರೆ. ಸೊ ಆ ಗ್ಯಾರಂಟಿಗಳು ಕೊಡಲೇಬೇಕು ಅವರು. ಸೊ ಅವರು ಏನು ಆರ್ಥಿಕ ದೃಷ್ಟಿಯಿಂದ ಏನು ಮಾಡಬೇಕೋ ಇಲ್ವೋ ಅವ್ರು ನೋಡಬೇಕಾಗಿದೆ ಎಲ್ಲಕ್ಕಿಂತ ಮುಖ್ಯವಾಗಿ. ಆದರೆ ನಮ್ಮ ಅಭಿಪ್ರಾಯ ಇದು ಹೆಚ್ಚು ಒಂದು ಅವರು ಏನು ಆರ್ಥಿಕ ಒಂದು ದೃಷ್ಟಿಯಲ್ಲಿ ಏನು ಮಾಡ್ಬೋದೋ ಇಲ್ವೋ ಅವ್ರು ಪರಿಶೀಲನೆ ಮಾಡಬೇಕಾಗಿರೋದು ಮುಖ್ಯ.
ಯಾಕಂದ್ರೆ ಹಾಲಿನ ದರವನ್ನು ಕೂಡ 10 ರೂಪಾಯಿ ಹೆಚ್ಚಳ ಮಾಡೋ ಕ್ರಮ.
ಹಾಲಿರ್ಬೋದು, ಪೆಟ್ರೋಲ್ ಡೀಸೆಲ್ ಇರ್ಬೋದು, ಅನೇಕ ಉತ್ಪನ್ನಗಳ ಏನು ಬೆಲೆ ಏರಿಕೆ ಆಗಿದೆ. ಸೊ ಇದೇನು ಹೊಸದೇನಲ್ಲ, ನಾವು ಇದು ಸುಮಾರು ಒಂದು ವರ್ಷದಿಂದ ಅನುಭವಿಸ್ತಾ ಬಂದಿದ್ದೀವಿ. ನಮ್ಮ ಭಾರತೀಯ ಜನತಾ ಪಾರ್ಟಿನೂ ಸಹ ಭಾಳಷ್ಟು ಏನು ಪ್ರತಿಭಟನೆಗಳು ಕೂಡ ಈ ಒಂದು ಬೆಲೆ ಏರಿಕೆ ಒಂದು ದೃಷ್ಟಿಯಲ್ಲಿ ಏರ್ಪಡಿಸಿದ್ದೀವಿ. ಸೊ ಇದೆಲ್ಲನೂ ರಾಜ್ಯಕ್ಕೆ ಅನನುಕೂಲ ಆಗ್ತಾ ಇರುವಂಥ ದೃಷ್ಟಿಯಲ್ಲಿ ಅವರು ಪುನರ್ ಪರಿಶೀಲನೆ ಮಾಡಿ ನಂತರ ಇದೇನಿದೆ ಈ ಗ್ಯಾರಂಟಿ ಯೋಜನೆ ಎಲ್ಲನೂ ಕೂಡ ಅವರು ಏನು ಅವರ ಎಲೆಕ್ಷನ್ ಪ್ರಾಮಿಸ್ ಅಂದ ಮೇರೆಗೆ ಅವ್ರು ಮಾಡಲೇಬೇಕು. ಸೊ ಅದಕ್ಕಾಗಿ ಅವರು ಮಾಡ್ತಾರೆ. ಆದರೂ ಸಹ ನಾವು ಆರ್ಥಿಕ ದೃಷ್ಟಿಯಿಂದ ಸಮಾಜದ ಹಿತಕ್ಕಾಗಿ ಕೆಲಸ ಮಾಡಬೇಕಾಗಿರೋದು ನಾವು ಸಹ ಒಂದು ವಿರೋಧ ಪಕ್ಷದ ಜವಾಬ್ದಾರಿಯಲ್ಲಿ ನಾವು ಸಹ ಮುಂದುವರಿತೀವಿ.